ಕಾರ್ಮೋಡದ ಕೋಲು ಮಿಂಚಿನ ಸಿಡಿಲಿನ ಆರ್ಭಟವನ್ನು ಎದುರಿಸುವ ವಿಷದರು ಸಿಡಿಲು ಸಿಡಿದು ಬಂಡೆಗೆ ಅಪ್ಪಳಿಸಂತೆ ಅರ್ಪಣ ನನ್ನ ಹೃದಯಾಂತರವನ್ನು ಭೇದಿಸಿದೀಯ. ನೀನು ನಿಜವಾಗಲೂ ನನ್ನ ಮನೆಗೆ ಸೇರಬೇಕಾದ ಹೆಣ್ಣು. ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳ ಎಂಬಬೇಕೆ ಬುಡವಿಲ್ಲದ ಕೊಡದಂತಾಯಿತು. ಎಲೇ ಹೆಣ್ಣೆ, ನನ್ನನ್ನು ಬಿಟ್ಟು ಅದೆಷ್ಟು ದೂರ ಹೋಗುವೆ ಹೋಗು. ಬಡತನದ ಬವಣೆಯಲ್ಲಿ ಬೆಳೆದ ಬಾಲೆ ನಾನು ಕಟ್ಟಿರ್ತಕ್ಕಂತ ಕನಸಿನ ಆಶಾ ಗೋಪುರವನ್ನು ನೊಚ್ಚನೋರ ಮಾಡಿದೆಯಲ್ಲವೇ? ಅರ್ಪಣ, ಆ ನಿನ್ನ ಸೌಂದರ್ಯ ಕಮಲದಂತ ಮುಖ, ಕೆಂಗೊಳಿಸುವ ಗುಲಾಬಿಯಂತ ತುಟಿಗಳು ನನ್ನ ಹೃದಯೋಂತರದ ಚೊತ್ತಿದಂತಾಗಿದೆ. ನನ್ನ ನೊರೆಸಲು ಬರಬೇಕಾದ ಹೆಣ್ಣು ನೀನು, ಓ ಮನೋಹರನ ಕೈ ಹಿಡಿದೀಯ.
ಈ ಎಲೆ ಹೆಣ್ಣೆ, ನಿಮ್ಮೆಲ್ಲರನ್ನು ಮಣ್ಣು ಪಾಲು ಮಾಡಿ ವಿಷಧರನ ವಿಷ ಬೀಜವನ್ನು ಬಿತ್ತಿ ನಿಮ್ಮ ಬಾಳಪುಟವನ್ನು ಗಾಳಿಪಟವನ್ನಾಗಿ ಮಾಡಿ ಅರ್ಪಣ. ನಿನ್ನ ತಾಳಿಗೆ ನಾನು ಬಿರುಗಾಳಿಯಾಗಿ ಬಾರದೆ ಹೋದರೆ ಏ ವಿಷಧರನೇ ಅಲ್ಲ.
ಹೇಗೆ.